ಮೂಲೆನಲ್ಲಿ ಒಂದು ಕಮರ್ಷಿಯಲ್ ಒಂದು ಟೆನ್ ಬೈ ಟೆನ್ದು ಒಂದು ಜಾಗ, ಐನೂರು ರೂಪಾಯಿ ಬಾಡಿಗೆ ಕೊಡ್ತಾ ಇದ್ದೆ ಆ ಶೆಲ್ಫ್ಗೆ. ಯಾರೊಬ್ರು ಕಸ್ಟಮರ್ ಬರಲಿಲ್ಲ. First day I was totally disappointed, full tension, business ಆಗಲಿಲ್ಲಲ್ಲಪ್ಪ, ಇನ್ನು ನಮ್ಮ ಹಸ್ಬೆಂಡ್ ಹತ್ರ ಬೈಸ್ಕೋಬೇಕಾಗತ್ತೆ. ಝೆನ್ ಕಾರ್ ಇತ್ತು, ಝೆನ್ ಕಾರ್ನ ನಾನು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಎವ್ರಿ ಮಂತ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಭಾಳ ಕ್ಯಾಲ್ಕುಲೇಟಿವ್ ದುಡ್ಡಿನ ವಿಷಯದಲ್ಲಿ. ನಾನು ಅವ್ನಿಗೆ ಹೇಳ್ದೆ, ಲೈಕ್ ನೀನು ಒಂದು ಸ್ಟಾರ್ಟ್ ಮಾಡ್ಕೊಂಬಿಡು ಅಂತ. ಎಷ್ಟು ಚೆನ್ನಾಗ್ತದೆ, ಕೋಟಿಗಟ್ಟಲೆ ಟರ್ನ್ ಓವರ್. ಹೋದ ವರ್ಷ ಐದು ಕೋಟಿ ಆರು ಕೋಟಿನೋ ಏನೋ ಆಯಿತು. ನಾನು ಹೇಳಿದೇನು ಗೊತ್ತಾ, ಇಂಡಿಯಾದಲ್ಲಿ ಪ್ರತಿಯೊಬ್ಬರು ಆಂಟ್ರಪ್ರನರ್ಸ್ ಆಗಬೇಕು, so only then India develops. ಆಮೇಲೆ ನನಗೆ ನನ್ನ ಮೈಂಡ್ ಸ್ಟಾರ್ಟೆಡ್ ಡ್ರೀಮಿಂಗ್. ಓಕೆ, ನಾನು ಕಂಪ್ಲೀಟ್ ಈವೆಂಟ್ಸಿಂದ ಹೊರಗೆ ಬಂದ್ಬಿಟ್ಟೆ. ಬಟ್ ನನ್ನ ಫ್ಲವರ್ ಶಾಪ್ ರನ್ ಆಗ್ತಾಯಿತ್ತು. ನಾನು ಫ್ಲವರ್ ಶಾಪ್ ಮಾಡಿದ್ದೆ ಅಲ್ಲಿ ಸೆವೆನ್ ಬ್ಲಾಕಲ್ಲಿ.
Seven block.
ಅದು ಮೊನ್ನೆ ಅವರು ಸುಧಾಮ್ ದಾಸ್ ಅಂತ ಅವರು ಇವಾಗ ಎಮ್ ಎಲ್ ಸಿ ಆಗಿದ್ದಾರಲ್ಲ, ಎಮ್ ಎಲ್ ಸಿನೋ ಎಮ್ ಪಿನೋ ಏನೋ ಆಗಿದ್ದಾರಲ್ಲ, ಅವ್ರು ಕಮಿಷನರ್ ಆಗಿದ್ದರು, ಅವ್ರಿಗೆ ಸಿಕ್ತಲ್ಲ.
ಹ್ಞೂ
ಅವ್ರ ಮನೆ ಫೋನ್ ಮಾಡಿ ಜ್ಞಾಪಿಸ್ಕೊತಾ ಇದ್ರು. ಫಸ್ಟ್ ಡೇ ನಾನು ಅಲ್ಲಿ ವಿಪ್ರೋ ಆದಮೇಲೆ ಅವ್ರ ಹತ್ರ ಹೋದೆ, ನಂಗೆ ಒಂದು ಶಾಪ್ ಬೇಕು ನಿಮ್ಮ ಕಾಂಪ್ಲೆಕ್ಸಲ್ಲಿ ಅಂತ.
ಹ್ಞೂ
ಅಲ್ಲಿ ಹೋದರೆ ನನ್ನ ಕೈಲಿದ್ದಿದ್ದೆ ಹದಿನೈದು ಸಾವಿರ, ಅಲ್ಲಿ ಶಾಪ್ ತೊಗೊಳಕ್ಕೆ ಹೋಗಿ
ಎಷ್ಟಿತ್ತು ಅದು?
ಫ್ಲವರ್ ಶಾಪ್ ಮಾಡ್ತೀನಿ ಅಂತ ಡ್ರೀಮು ನಂದು. ಓಕೆ, ಯಾರೋ ಹೇಳಿದ್ರು ಅಲ್ಲಿ ಫ್ಲವರ್ ಶಾಪ್ ಮಾಡಿದ್ರೆ ರನ್ ಆಗುತ್ತೆ ಅಂತ. ಸೊ ಹೋದರೆ ಅಲ್ಲಿ ನನ್ನ ಕೈಲಿದ್ದಿದ್ದೆ ಹದಿನೈದು ಸಾವಿರ. ಆಮೇಲೆ ಅಲ್ಲಿ ಹೋದೆ, ಅವ್ರಿಗೆ ಕೇಳಿದೆ ನಾನು, ನಂಗೊಂದು ಶಾಪ್ ಬೇಕಿತ್ತು ನಿಮ್ಮ ಇದರಲ್ಲಿ ಅಂತ ಸುಧಾಮ್ ದಾಸ್ ಅವ್ರಿಗೆ. ಸುಧಾಮ್ ದಾಸ್ ನೋಡ್ತಾರೇನೋ, ಇದನ್ನು ನೋಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ಇವಾಗ ಅವ್ರು ಎಮ್ ಎಲ್ ಸಿ ಮೊನ್ನೆ ಫೋನ್ ಮಾಡಿದರು. ಆಮೇಲೆ ಅವಾಗಲೇ ಕಮಿಷನರ್ ಏನೋ ಇದ್ದರು ಅವರು ಇದರಲ್ಲಿ ಕಮರ್ಷಿಯಲ್ ಟ್ಯಾಕ್ಸಸಲ್ಲ. ಆಮೇಲೆ ಅವ್ರು ಹೇಳಿದ್ರು, ನಮ್ಮ ಇದರಲ್ಲಿ ನಮ್ಮ ಕಾಂಪ್ಲೆಕ್ಸಲ್ಲಿ ಮಿನಿಮಮ್ ಎರಡು ಲಕ್ಷ ಅಡ್ವಾನ್ಸ್ ಕೊಡಬೇಕು ಅಂತ. ನಾನು ಹೇಳಿ ಎರಡು ಲಕ್ಷ ಬಿಟ್ಟು ನನ್ನ ಹತ್ರ ಇರೋದೇ ಹದಿನೈದು ಸಾವಿರ. ಮತ್ತು ಒಂದು ಈ ಥರ ಗೂಡು ಕೊಟ್ಟರು ನನಗೆ.
ಹೋ ಹೋ ಈ ಪೆಟ್ಟಿ ಅಂಗಡಿ ಥರ.
ಹಾಂ, ಅಲ್ಲಿ ಅದು ಲಿಫ್ಟ್ದು ಇದು ದಾಸ್ ಕಮರ್ಷಿಯಲ್ ಕಾಂಪ್ಲೆಕ್ಸಲ್ಲಿ ಲಿಫ್ಟ್ ಜೊತೆಗೆ ಮುಂದ್ಗಡೆ ಹೀಗೆ ಒಂದು ಪ್ರೊಟ್ರೂಡ್ ಆಗಿರೋದು ಒಂದು ಗೂಡು ಕೊಟ್ಟರು. ನಾನೀಗ ಅಲ್ಲಿ ಏನು ಮಾಡಿದೆ, ಡ್ರೈ ಫ್ಲವರ್ ಅರೇಂಜ್ಮೆಂಟ್ಸು ಎಲ್ಲ ಡ್ರೈ ಡ್ರೈ ಫ್ಲವರ್ ಇದು ಫ್ರೆಶ್ ಫ್ಲವರ್ ಥರನೇ ಈ ಥರದ್ದೇ ಡ್ರೈ ಡ್ರೈ ಅರೇಂಜ್ಮೆಂಟ್ಸ್ ಬರುತ್ತೆ, ಡ್ರೈ ಫ್ಲವರ್ಸ್ ಒಣಗಿಸಿರೋದು, ಅದರದ್ದೆಲ್ಲ ಅರೇಂಜ್ಮೆಂಟ್ಸ್ಗಳು ಮಾಡಿಬಿಟ್ಟು ಫುಲ್ ಏನು ಆರು ಶೆಲ್ಫ್ ಮಾಡಿದೆ. ಹೀಗೆ ಆರು ಶೆಲ್ಫ್ ಮಾಡಿ ಅಲ್ಲಿಗೆ ಎಲೆಕ್ಟ್ರಿಕಲ್ ಕನೆಕ್ಷನ್ ಎಲ್ಲ ತೊಗೊಂಡು ನನ್ನ ಹತ್ರ ಇದ್ದಿದ್ದು ಹದಿನೈದು ಸಾವಿರದಲ್ಲಿ. ಸೊ ಅದಕ್ಕೊಂದು ಶೋಕೇಸ್ ಮಾಡಿ, ಲೈಟಿಂಗ್ ಮಾಡಿ, ಅದಕ್ಕೆ ಶೋಕೇಸ್ ಮಾಡಿ, ಅದಕ್ಕೊಂದು ನನ್ನ ಫೋನ್ ನಂಬರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಲೈಕು ಅಲ್ಲಿ ಕ್ಲೋಸು ಲಾಕ್ ಮಾಡಿರೋದು.
ಲೈಟಿಂಗ್ ಮಾಡಿ
ಎಲ್ಲಿ ಕಾಂಟ್ಯಾಕ್ಟ್ ನಂಬರಿಂದ ಎಷ್ಟು ಜನ ಕಾಲ್ ಮಾಡಿದ್ರು ಗೊತ್ತಾ ಅಲ್ಲಿ ಬೇಸ್ಮೆಂಟಲ್ಲಿ.
ಅದೇ ನಿಮಗೆ ವಿಸಿಟಿಂಗ್ ಕಾರ್ಡು.
ಹಾಂ, ಬೇಸ್ಮೆಂಟಲ್ಲಿ ಮಾಡಿದೆ. ಆಮೇಲೆ ನಂಗೆ ಇನ್ನೊಂದು ಕಣ್ಣಿತ್ತು ಏನಂತಾರೆ, ಮೂಲೆನಲ್ಲಿ ಒಂದು ಅವ್ರ ಕಾಂಪ್ಲೆಕ್ಸ್ ಒಳಗಡೆ ಕಮರ್ಷಿಯಲ್ ಜಾಗ ಇತ್ತು. ಆ ಕಮರ್ಷಿಯಲ್ ಜಾಗದಲ್ಲಿ ನಾನು ಒಂದು ಐಡಿಯಾ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಐನೂರು ರೂಪಾಯಿ ಬಾಡಿಗೆ ಕೊಡ್ತಾಯಿದ್ದೆ ಆ ಶೆಲ್ಫ್ಗೆ.
ಹದಿನೈದು ಸಾವಿರ ರೂಪಾಯಿ, ಹಾಂ ಹದಿನೈದು ಸಾವಿರ ರೂಪಾಯಿ ಅವ್ರಿಗೆ ಅಡ್ವಾನ್ಸ್ ಕೊಟ್ಬಿಟ್ಟೆ. ನೆಕ್ಸ್ಟ್ ಮಂತ್ ಬಂದಿದ್ದ ದುಡ್ಡಲ್ಲಿ I did all the shelf ಗಿಲ್ಫ್ ಎಲ್ಲ ಮಾಡಿದೆ.
shelf ಮಾಡಿಸಿದೆ.
ಆಮೇಲೆ ಲೈಕ್ ಮೂಲೆನಲ್ಲಿ ಒಂದು ಕಮರ್ಷಿಯಲ್ ಒಂದು ಟೆನ್ ಬೈ ಟೆನ್ದು ಒಂದು ಜಾಗ, ಆ ಟೆನ್ ಬೈ ಟೆನ್ ಜಾಗದ ಮೇಲೆ ಕಣ್ಣಿತ್ತು ನನಗೆ. ಆಮೇಲೆ ಅದು ಸುಮ್ಮನೆ ಕಾರ್ನರ್ ಹೀಗೆ ವೇಸ್ಟ್ ಆಗ್ತಾಯಿತ್ತು. ಸೊ ಅದಕ್ಕೆ ಹೋಗ್ಬಿಟ್ಟು ನಾನು ಅದು ಯೂಸ್ ಮಾಡ್ಕೊಳ್ಳ ಆ ಜಾಗ ಅಂತ. ಅವ್ರಿಗೆ ಮಾಡ್ಕೊಳ್ಳಿ, ಐದಾರು ನಾಲ್ಕು ತಿಂಗಳು ಐದು ತಿಂಗಳಾದಮೇಲೆ ಸಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಇನ್ನೊಂದೆರಡು ತಿಂಗಳದ್ದೆಲ್ಲ ದುಡ್ಡೆಲ್ಲ ಒಟ್ಟು ಮಾಡಿ ಅಲ್ಲೊಂದು ಫ್ಯಾಬ್ರಿಕೇಷನ್ ಯೂನಿಟ್ ರೈಸ್ ಮಾಡಿ ಒಂದು ಛತ್ರಿ ಹಾಕ್ಬಿಟ್ಟು, ಇವಾಗಲೂ ಇದೆ, ನೀವು ಅದ್ರ ಫೋಟೋ ತೆಗಿಬೋದು.
ಯಾವುದು ಹೇಳಿ, ಬ ಯಾವ ದಾಸ್ ಕಾಂಪ್ಲೆಕ್ಸ್ ಹೇಳಿ, ಎಲ್ಲಿದೆ?
Das commercial complex, J S ಸರ್ಕಲಲ್ಲಿದೆಯಾ, ಅವ್ರ ಮಗನ ಬಗ್ಗೆನೇ ನಾನು ಹೇಳ್ತಾ ಇರೋದು.
ಅದೇ J S S circle, Puttas ಅವ್ರದ್ದು. ಅದೇ ಕನಕಪುರ ಪುಟ್ಟದಾಸ್ ಅವ್ರ ಕಾಂಪ್ಲೆಕ್ಸು ಅಲ್ಲಿ ಇದೆಯಲ್ಲ ಈಗಲೂ ಫ್ಲವರ್ ಶಾಪ್ ಅದು.
ಹಾಂ, ಅವ್ರ ಮಗನೇ. ಅವ್ರದ್ದು ಅವ್ನು ಬೇಕಾದ್ರೆ ಇಂಟರ್ವ್ಯೂ ಮಾಡಿದ್ರೆ ಅವ್ರು ಹೇಳ್ತಾರೆ ನನ್ನ ಬಗ್ಗೆ.
ಓ
ಆಮೇಲೆ ಅವ್ರಿಗೆ ಏನಂತ ಹೇಳಿದ್ರೆ, ನಾನು ಆ ಥರ ಎಂತೂಸಿಯಾಸಮ್ ನನಗೆ, ಅವ್ರಿಗೆ ಪಾಪ they supported me actually.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಕ್ಕ ಮೂಲೆ ಜಾಗ ಯೂಸ್ ಮಾಡ್ಕೊಳ್ಳಿ ಅಂದರು. ನಾನೇನು ಮಾಡಿದೆ ಅಂದರೆ ಅಲ್ಲಿ ಮೇಲ್ಗಡೆ ರೈಸ್ ಮಾಡಿದೆ, ಇವಾಗಲೂ ಇದೆಯಲ್ಲ ಛತ್ರಿ, ಅದೆಲ್ಲ ನಾನೇ ಮಾಡಿರೋದು. ಆದರೆ ಕೆಳಗಡೆ ಒಂದು ಜಾಗ ಮಾಡಿಕೊಂಡೆ, ಗೋಡೌನ್ ಅಂತ.
ಹ್ಞೂ
ಆ ಹೊರಗಡೆ ಓಪನ್ ಸ್ಪೇಸಲ್ಲಿ ನಾನೆಲ್ಲ ನಂದೆಲ್ಲ ಐಟಮ್ ಇಡಬೇಕಲ್ಲ, ಮೇಲೆಲ್ಲ ಇಟ್ಟಿರೋದೆಲ್ಲ ಕೆಳಗಡೆ ಇಡಬೇಕಾದ್ರೆ ಅಲ್ಲಿಗೊಂದೆಲ್ಲ ಗ್ರಿಲೆಲ್ಲ ಹಾಕಿ ಅಲ್ಲಿಗೆ ಒಂದು ಲಾಕ್ ಮಾಡಿ ಅದನ್ನು ಕೆಳಗಡೆ ಒಂದು ಒಂದು ಸ್ಟೋರ್ ಪ್ಲೇಸ್ ಅಂತ ಮಾಡಿದೆ. ಆ ಸ್ಟೋರ್ ಪ್ಲೇಸ್ ಮಾಡಿಬಿಟ್ಟು ಅದರಲ್ಲಿ ನಂದೆಲ್ಲ ಬಕೆಟ್ಗಳು ಅದು ಇದು ಹೂವಿಂದಿದು ಎಲ್ಲ ಇದೆಯಲ್ಲ ಅದೆಲ್ಲ ಇಡಬೇಕಲ್ಲ ಅದಕ್ಕೆ. ಮತ್ತು ಒಬ್ಬ ಹುಡುಗನ, ಕ್ರಿಯೇಟಿವ್ ಹುಡುಗನೊಬ್ಬನ ಇದಕ್ಕೆ I have taken for ಒಂದು ಹತ್ತು ಸಾವಿರ ರೂಪಾಯಿಗೆ ನಾವು ಕೆಲ್ಸಕ್ಕೆ ತೊಗೊಂಡೆ, ಅರ್ಜುನ್ ಅಂತ. ಅವನು ಫಸ್ಟೇ ಎರಡು ಸಾವಿರ ಇನ್ವೆಸ್ಟ್ ಮಾಡಿದೆ ಶಾಪ್ಗೆ. ಸಿ ಎರಡು ಸಾವಿರ ಇನ್ವೆಸ್ಟ್ ಮಾಡಿ ಅರ್ಜುನ್ ಕೂರಿಸ್ದೆ. ಬ್ಯೂಟಿಫುಲ್ ಬೊಕೇಸ್ ಎಲ್ಲ ಲೈಕ್ ಈ ಥರದ್ದೆಲ್ಲ ಆ ಸ್ಪಾಂಜ್ ಹಾಕ್ಬಿಟ್ಟು ಮಾಡ್ತಾರಲ್ಲ ಬೊಕೇಸು, ಆ ಥರ ಬೊಕೇಸ್ ಮಾಡಿ ಅಲ್ಲಿ ಶೆಲ್ಫ್ಸ್ ಎಲ್ಲ ಶೆಲ್ಫ್ಸ್ ಎಲ್ಲ ಮಾಡಿದ್ದೆ. ಸೊ ಅಲ್ಲಿ ಇಟ್ಟೆ. ಆಮೇಲೆ ಇಟ್ಟರೆ ಯಾರೊಬ್ಬರು ಕಸ್ಟಮರ್ ಬರಲಿಲ್ಲ
ಹ್ಞೂ
first day. Okay, I was totally disappointed.
ಎರಡು ಸಾವಿರ ರೂಪಾಯಿ ಹಾಕ್ಬಿಟ್ಟಿದ್ದೀರಾ,
ಎರಡು ಸಾವಿರ ರೂಪಾಯಿ ಹಾಕ್ಬಿಟ್ಟಿದ್ದೀನಿ,
ಫುಲ್ ಟೆನ್ಷನು.
ಫುಲ್ ಟೆನ್ಷನು. ಬಿಸ್ನೆಸ್ಸೇ ಆಗಲಿಲ್ಲಲ್ಲಪ್ಪ, ಇನ್ನು ನಮ್ಮ ಹಸ್ಬೆಂಡ್ ಹತ್ರ ಬೈಸ್ಕೋಬೇಕಾಗತ್ತೆ. ಆಮೇಲೆ ಸಿ ಆಯಿತಾ. ಅದಾದಮೇಲೆ ಯಾರೋ ಹೇಳಿದ್ರು ಹೆದರ್ಕೋಬೇಡಿ, ಶನಿವಾರ ಆಗುತ್ತೆ ನೋಡಿ ಬೇಕಾದ್ರೆ ಬಿಸ್ನೆಸ್, ಭಾನುವಾರ ಆಗುತ್ತೆ ಅಂತ. ಎಲ್ಲ ಈ ಫ್ಲವರ್ ಹುಡುಗರುಗಳೇ ನನ್ನ ಕನೆಕ್ಷನ್. ಅವಾಗ ನಾ ಯಾವುದು ಹೈಫೈ ಜನಗಳ ಜೊತೆ ಕನೆಕ್ಷನೇ ಮಾಡ್ಕೊಳ್ಳಲ್ಲ.
ಹಾಂ,
ಓಕೆ, ನಂಗೆ ಇಂಥವರೇ ಪ್ರೀತಿ,
common man.
Common common people.
Okay,
Okay, ಆಮೇಲೆ ಲೈಕ್ ಯಾರೊಬ್ಬ ಹೇಳ್ದ ಫ್ಲವರ್ ಫ್ಲವರ್ ಬಿಸ್ನೆಸ್ನವನೇ ಅಸೀಮ್ ಅಂತ, ಇವಾಗಲೂ ಇದ್ದಾನೆ ದೊಡ್ಡ ಫ್ಲೋರಿಸ್ಟ್ ಅವನು. ಅವನು ಹೇಳ್ದ, ಫಿಕರ್ ನೈ ಕರೋ ಏನ ಸ್ಯಾಟರ್ಡೆ ಸಂಡೇಕೋ ಬಿಸ್ನೆಸ್ ಹೋ ಜಾಯೇಗಾ ಅಂತ. ಆಮೇಲೆ ಸ್ಯಾಟರ್ಡೆ ನೋಡ್ತೀನಿ ಏಳು ಸಾವಿರ ಏಳುವರೆ ಸಾವಿರ ಬಿಸ್ನೆಸ್ ಆಯಿತು. Still I remember.
wow,
ನನ್ನ ಮೈಂಡ್ ಇದೆಯಲ್ಲ ಲೈಕ್ ಓ ಆಗುತ್ತೆ, ನಾನು ಹೆದರ್ಕೋಬಾರ್ದು, ಸೊ ಇದು ಮಾಡಬಾರ್ದು.
work ಆಗುತ್ತೆ ಇದು.
ನಾನೇ ಮಾರ್ಕೆಟ್ಗೆ ಹೋಗ್ತಾಯಿದ್ದೆ, ನಾನೇ ಫ್ಲವರ್ ತೊಗೊಂಬರ್ತಾಯಿದ್ದೆ. ಆಮೇಲೆ ಭಾನುವಾರ ದಿನ ಹದಿನೈದು ಸಾವಿರ ರೂಪಾಯಿ ಆಯಿತು.
ಸೊ ಅವಾಗ ನಂಗೆ I understood flower business market ಇದ್ರದ್ದು ಹೇಗಾಗುತ್ತೆ ಅಂತ, ಬೊಕೆ ಬಿಸ್ನೆಸ್ಸು. ಆಮೇಲೆ ಒಂದು ಐದು ದಿನ ಆಗಲ್ಲ, ಶನಿವಾರ ಭಾನುವಾರ ಎಲ್ಲ ಎತ್ತಾಕ್ಬಿಡುತ್ತೆ.
ಫಿಕ್ಸ್.
ಅದೊಂದು ಕಾನ್ಸೆಪ್ಟನ್ನ ನೀವು ಇದು ಮಾಡಿ. ನಾನು ಅವ್ರಿಗೆ ಇವಾಗ ಅವ್ರು is A good cook ಅಲ್ಲ, ಅವ್ರ ಮನೇಲಿ ಅವ್ರ ವೈ ವೈಫ್ ಏನು ಕೆಲಸ ಮಾಡ್ತಿಲ್ಲ. ಅದಕ್ಕೆ ಅವ್ರಿಗೆ ಆಫೀಸ್ಗಳನ್ನು ಹಿಡೀರಿ, ಒಂದು ಆಫೀಸಲ್ಲಿ ಒಂದು ನೂರೈವತ್ತು ಜನ ಇರ್ ಆಫೀಸ್ಗೆ ಹೋಗ್ಬಿಟ್ಟು ನಾನು ನಿಮಗೆ ಮಧ್ಯಾಹ್ನ ಊಟ ಕಳಿಸ್ತೀನಿ ಅಂತ ಹೇಳಿ.
ಹ್ಞೂ
ಓಕೆ, ಸಿ ಅದೇ ಒಂದು ನೂರೈವತ್ತು ಇದು ಒಂದು ಹೋಗ್ಬಿಟ್ಟು ಮಧ್ಯಾಹ್ನ ದಿನ ಬರೀ ಒಂದು ಬಿಸಿಬೇಳೆಬಾತು, ಮೊಸರನ್ನ, ಇಲ್ಲ ಹುಳಿ ಸಾಂಬಾರು ಮತ್ತು ಮೊಸರನ್ನ, ಒಂಚೂರು ಉಪ್ಪಿನಕಾಯಿ, ಆ ಥರ.
ಆರ್ಡ್ರ್ ಬರುತ್ತೆ.
ಸಿ ಅದನ್ನು you have to start that as a ಇದು ಬಿಗಿನಿಂಗಲ್ಲಿ ಮಾಡಿದ್ರೆ ಒಂದು ಊಟದಲ್ಲಿ ಇವ್ರಿಗೆ ಒಂದು ಇಪ್ಪತ್ತೈದು ರೂಪಾಯಿ ಉಳೀತು, ಇಲ್ಲ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಉಳೀತು ಅಂದ್ಕೊಳ್ಳಿ. ಈ ಒಂದು ನೂರೈವತ್ತು ಊಟಕ್ಕೆ ಎಷ್ಟಾಗುತ್ತೆ? ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ನೀವು ಅವ್ರಿಗೆ ಚಾರ್ಜ್ ಮಾಡ್ತೀರಾ, ನಿಮ್ಗೆ ಇಪ್ಪತ್ತು ರೂಪಾಯಿ ಉಳಿಯುತ್ತೆ. ನಂಗೆ ಐಡಿಯಾ ಇದೆ ಎಷ್ಟೆಷ್ಟು ಖರ್ಚಾಗುತ್ತೆ ಒಂದು ಸಾಂಬಾರಿಗೆ ಅನ್ನಕ್ಕೆ ಅಂದರೆ. ಬರೀ ಒಂದು ಅನ್ನ ಸಾಂಬಾರು, ಒಂದು ಉಪ್ಪಿನಕಾಯಿ, ಮೊಸರನ್ನ, this that's all. ಮಧ್ಯಾಹ್ನ ಊಟಕ್ಕೆ ಒಂದು ಸ್ವಲ್ಪ ಸೌತೆಕಾಯಿ ಆ ಥರದ್ದೇನಾದ್ರು ಸಲಾಡ್. ಸೊ ಅಷ್ಟಕ್ಕೆ ಎಷ್ಟಾಗುತ್ತೆ ಲೈಕ್ ಅವ್ರಿಗೆ? ನಾನು ಹೇಳೋದೇನು ಗೊತ್ತಾ, ಇಂಡಿಯಾದಲ್ಲಿ ಪ್ರತಿಯೊಬ್ಬರು ಆಂಟ್ರಪ್ರನರ್ಸ್ ಆಗಬೇಕು. So only then India develops. ನಾನು ಇವ್ರನ್ನ ನೋಡಿದ್ರೆ ಅದು ಯಾವುದೋ ಮಿಥಿಲೆ ಸೀತೆ ಇವನಲ್ಲಿ ಅವಳು ಮದುವೆ ಆಗಿರಲ್ಲ, ಯಾವ ಗಂಡನ ನೋಡಿದ್ರು ಒಬ್ಬ ಮುದ್ಕನ್ ನೋಡಿದ್ರು ಅವಳು ಇಮ್ಯಾಜಿನ್ ಮಾಡ್ಕೊತಾಳೆ ನನಗೆ ಅವನಿಗೆ ಮದುವೆ ಆದರೆ ಹೀಗಿರುತ್ತೆ. ಆ ಥರ ಯಾರನ್ನು ನೋಡಿದ್ರು ನಾನು ಇವ್ರಿಗೆ ಏನು ಮಾಡೋಣ, ಇವ್ರಿಗೆ ಈಗ ಹೇಗೆ ಬೆಟರ್ ಲೈಫ್ ಮಾಡೋಣ. ಇವ್ರು ಮನೆಗೆ ಎಷ್ಟು ಸತಿ ಹೇಳಿದ್ದೀನಿ, ಅವರೇ ಇದ್ದಾರೆ ಸಾಕ್ಷಿ. ಇವನು ನಂಗೆ ಚೆನ್ನಾಗಿ ಇದು ಮಾಡ್ತಾನೆ, ಅವನಿಗೆ ಚೋಟು ತುಂಬ ಇಂಗ್ಲೀಷ್ ಸಿಗ್ತಾನೆ. ಹಾಂ ಚೋಟು ಚೋಟು मैं कितनी बार बोला है मैंने, इंग्लिश सीखो, इंग्लिश सीखना है, तुम इधर से जाने के टाइम में कुछ लेके जाना है हमारे घर से. ನಮ್ಮ ಮನೆಯಿಂದ ಏನಾದ್ರು ತೊಗೊಂಡೋಗ್ಬೇಕು ನೀನು ಅಂತ, ನನ್ನಿಂದ ಏನಾದ್ರು ತೊಗೊಂಡೋಗ್ಬೇಕು, ಟೇಕ್ ಅವೇ. ನಾನು ಯಾವಾಗಲೂ ಯೋಚನೆ ಮಾಡ್ತೀನಿ. ಆಮೇಲೆ ಇಲ್ಲಿ ಇಲ್ಲಿ ಕಸ ಗುಡಿಸ್ತಾರಲ್ಲ ಇವರು, ನಾನು ಬೆಳಗ್ಗೆ ವಾಕಿಂಗ್ ಹೋದಾಗ ನಂಗೆ ಅದೇ ಕೆಲಸ, ನೀನು ಬಾಯಿ ತೋರಿಸು ಅನ್ನೋದು. ಆ ಹಲ್ಲು ಅದು ಹಲ್ಲು ನೋಡು ನೀನು, ನಿಂದ ಹಲ್ಲೆಲ್ಲ ಫುಲ್ ಹಾಳಾಗೋಗಿದೆ, ನೀನು ಫುಲ್ ಹಾಳು ಮಾಡ್ಕೊಂಬಿಟ್ಟಿದ್ಯಾ, ಅಟ್ಲೀಸ್ಟ್ ನಿನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇದನ್ನು ಹೊಗೆ ಸೊಪ್ಪು ತಗೋಬೇಡಿ ಅಂತ ಹೇಳು, ಈ ಥರ ಹಾಳಾಗೋಗುತ್ತೆ ಅಂತ ಅಂತ. ನಾನು ದಿನ ಅದೇ ಕೆಲಸ. ಜೊತೆಗೆ ಅವ್ರಿಗೆ ಜೊತೆಗೆ ಪ್ರತಿ ಹಬ್ಬಕ್ಕೂ ಸೀರೆನೂ ಕೊಡ್ತೀನಿ, ಅಲ್ಲಿ ತಂದು ತರಿಸಿಟ್ಟಿದ್ದೀನಿ ಸ್ಟಾಕು. ಯಾರೂ ಥಿಂಕ್ ಥಿಂಕ್ ಮಾಡಲ್ಲ. ಈ ಥರ ಮೆಂಟಾಲಿಟಿ ಎಲ್ಲರಿಗೂ ಇದ್ದರೆ ದೇಶ. ಮನು ಇವಾಗ ಮನು ಸ್ಟೇ ಫೀಟಲ್ಲಿ ಕೆಲಸ ಮಾಡ್ತಾಯಿದ್ರು. ಓಕೆ, ಸ್ಟೇ ಫೀಟಲ್ಲಿ he was working.
ಎಲ್ಲಿ ಎಲ್ಲಿ?
Stay ಫೀಟಲ್ಲಿ he was a very hard worker and ಒಂಥರ ಪ್ರಾಂಪ್ಟ್ ವರ್ಕರ್. ಸೊ ನಂಗೆ ಹನ್ನೆರಡು ವರ್ಷ ಆಯಿತು ಅವ್ರ ಪರಿಚಯ ಆಗಿ. ಲೈಕ್ ಅವ್ರು ಅಲ್ಲಿ ವರ್ಕ್ ಮಾಡ್ತಾಯಿದ್ರು, ನಾನು ನೋಡ್ತಾ ಇದ್ದೆ ಇವ್ರು ಎಷ್ಟೇ ವರ್ಕ್ ಮಾಡಿದ್ರು, ಎಷ್ಟೇ ಪ್ರಾಜೆಕ್ಟ್ಸ್ ತಂದರು, ಏನು ಮಾಡಿದ್ರು ಅವ್ರ ಬಾಸ್ ಅಪ್ರಿಷಿಯೇಟ್ ಮಾಡ್ತಾ ಇರಲಿಲ್ಲ. ನಾನು ಅದಕ್ಕೆ ಒಂದಿನ ಹೇಳಿದೆ, you start your own ಅಂತ. ನಾನು ಅವ್ನಿಗೆ ಹೇಳಿದೆ, ಲೈಕ್ ನಿಂದು ಒಂದು ಸ್ಟಾರ್ಟ್ ಮಾಡ್ಕೊಂಬಿಡು ಅಂತ. ಸೊ ಅದು ಎಷ್ಟು ಚೆನ್ನಾಗ್ತದೆ, ಕೋಟಿಗಟ್ಟಲೆ ಟರ್ನ್ ಓವರು. ಹೋದ ವರ್ಷ ಐದು ಕೋಟಿ ಆರು ಕೋಟಿನೋ ಏನೋ ಆಯಿತು. ಈ ವರ್ಷ it is increasing day by day day by day. Landscaping start ಮಾಡಿದೆ. ಲ್ಯಾಂಡ್ಸ್ಕೇಪಿಂಗ್ ಸ್ಟಾರ್ಟ್ ಮಾಡಾದಮೇಲೆ ಲೈಕ್ ಒನ್ ಪ್ರಾಜೆಕ್ಟ್ ಸಕ್ಸಸ್ಫುಲ್ ಆಗ್ತಿದ್ದಾಗೆ, ಅದು ನನ್ನ ಅದೃಷ್ಟ ಏನಂತ ಹೇಳಿದ್ರೆ ಫಸ್ಟ್ ಪ್ರಾಜೆಕ್ಟೇ ಟಾಪ್ ಮೋಸ್ಟ್ ಲೆವೆಲ್ ಪ್ರಾಜೆಕ್ಟ್. ಅದಾಗ್ತಿದ್ದಾಗೆ ನಾನು I have not relaxed like that. Next ಎಲ್ಲನೂ ಕೇಳ್ತಾ ಹೋದೆ, ಎಲ್ಲರೂ ಲ್ಯಾಂಡ್ಸ್ಕೇಪಿಂಗ್ ವರ್ಕ್ ಇದೆಯಾ, ನಾನು ಲ್ಯಾಂಡ್ಸ್ಕೇಪಿಂಗ್ ಮಾಡಬೇಕು ಮಾಡಬೇಕು. ಕೃಷ್ಣಮೂರ್ತಿ ಅಂತ ಒಬ್ಬರು ಪರಿಚಯದವರು, ಲ್ಯಾಂಡ್ ಆರ್ಮಿನಲ್ಲಿ ಒಂದು ವರ್ಕ್ ಇದೆ ಅಂತ ಹೇಳಿದ್ರು. ಲ್ಯಾಂಡ್ ಆರ್ಮಿ ಲ್ಯಾಂಡ್ ಆರ್ಮಿ ಗೊತ್ತಲ್ಲ, ಎಲ್ಲ ನಿರ್ಮಲ ಟಾಯ್ಲೆಟ್ಸ್ ಎಲ್ಲ ಮಾಡ್ತಾರ, ಅಲ್ಲಿದೆ ಅಂತ ಹೇಳಿದ್ರು.
ಹ್ಞೂ ಅದ ಮಾರ್ಬಲ್.
ಅದಕ್ಕೆ ಯಾರು ಆರ್ಕಿಟೆಕ್ಟ್ಸ್ ಅಂದರೆ ಸ್ಟೂಪ್ ಕನ್ಸಲ್ಟೆಂಟ್ಸ್ ಆರ್ಕಿಟೆಕ್ಟ್ಸ್ ಅಂತ ಹೇಳಿದ್ರು.
ಹ್ಞೂ
ಅಲ್ಲಿ ಗೋಪಿನಾಥ್ ಅಂತ ಒಬ್ಬರು ಆರ್ಕಿಟೆಕ್ಟ್ ಇದ್ದರು. ಅಲ್ಲಿ ಹೋದೆ ಅವ್ರಿಗೆ ಲೈಕ್ ನನಗೆ next project was Shikshak Sadan,
K G road.
ಹ್ಞೂ ಕೆ ಜಿ ರೋಡಲ್ಲಿ. ಅಲ್ಲಿ ಹೋಗಿ ಅವ್ರಿಗೆ ನಾನು I demonstrated and ಮಾತಾಡಿ ಎಲ್ಲ ಮಾಡಿದೆ. ಅವ್ರು ಕೊಟ್ಟರು, ವರ್ಕ್ ಕೊಟ್ಟರು. ಅದು ನೆಕ್ಸ್ಟ್ ಪ್ರಾಜೆಕ್ಟ್ ನಾನು ಸ್ಟೂಪ್ ಕನ್ಸಲ್ಟೆಂಟ್ ಮಾಡಿದ್ದು. ಆಮೇಲೆ ಆಮೇಲೆ ಗೊತ್ತಾಯಿತು ನನಗೆ ಕುವೆಂಪು ಯೂನಿವರ್ಸಿಟಿನಲ್ಲಿ there is a requirement for landscaping ಅಂತ. ಅದು ತುಂಬ ಅದ್ಭುತವಾಗಿದೆ ಅನುಭವ. ಆಮೇಲೆ ಅಲ್ಲಿಗೆ ಹೋದೆ ನಾನು, ನಾನೇ ಡ್ರೈವ್ ಮಾಡ್ಕೊಂಡು ಹೋದೆ. ನಾನು ಡ್ರೈವಿಂಗ್ ಕಲ್ತಿದ್ದೇನೆ, ನನ್ನ ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ. ಡ್ರೈವಿಂಗ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಡ್ರೈವಿಂಗ್ ಕಲಿತೆ, ನಮ್ಮ ಹಸ್ಬೆಂಡ್ ಕಾರ್ ಇತ್ತು, ನನಗೆ ಕಾರ್ ಬೇಕಿತ್ತಲ್ಲ, ಸೊ ನಮ್ಮ ಹಸ್ಬೆಂಡ್ ಅವ್ರ ಕಾರ್ ನಂಗೆ ಕೊಡ್ತಾ ಇರಲಿಲ್ಲ. ಡ್ರೈವಿಂಗ್ ಕಲ್ತಿದ್ದೀನಿ, ಅವ್ರಿಗೆ ಹೆದರಿಕೆ ಎಲ್ಲರೂ ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡ್ರು ಅಂತ. ಆಮೇಲೆ ನನ್ನ ಕಾರಂತೂ ಕೊಡಲ್ಲ ನಿಮಗೆ ಅಂತ ಹೇಳಿದ್ರು. ಆಮೇಲೆ ಇವ್ರು ಕೊಡಲ್ಲ ಅಂತಾರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಲೈಕ್ ಒಂದು ಝೆನ್ ಕಾರ್ ಇತ್ತು. ಝೆನ್ ಕಾರ್ನ ನಾನು ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಎವ್ರಿ ಮಂತ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು, ಅವ್ರು ಭಾಳ ಕ್ಯಾಲ್ಕುಲೇಟಿವ್ ದುಡ್ಡಿನ ವಿಷಯದಲ್ಲಿ. ಇಪ್ಪತ್ತೈದು ಸಾವಿರ ಥರ ಒಂದೂವರೆ ಲಕ್ಷಕ್ಕೆ ಡೀಲ್ ಆಯಿತು ನಂದು ಅವ್ರದ್ದು, ನಂದು ನಮ್ಮ ಹಸ್ಬೆಂಡ್ದು.
ಯಾರ್ದು? ಯಜಮಾನ್ ಹತ್ರನೇ ಲೋನು?
ಒಂದು ಹ್ಞೂ ಲೈಕ್ ಝೆನ್ ಕಾರ್ ಇತ್ತು ಅವ್ರ ಹತ್ರ. ಆ ಝೆನ್ ಕಾರ್ ನನಗೆ ಕೊಟ್ಬಿಟ್ಟು ಅವ್ರು ಬೇರೆ ಕಾರ್ ತೊಗೊಂಡ್ರು. ಸೊ ಆ ಝೆನ್ ಕಾರ್ಗೆ ನನ್ನ ಹತ್ರ ಒಂದೂವರೆ ಲಕ್ಷ ಇಸ್ಕೊಂಡ್ರು. ಒಂದೂವರೆ ಲಕ್ಷ ಹೇಗೆ ಅಂದರೆ ನನಗೆ ಎಟ್ ಎ ಟೈಮ್ ಒಂದೂವರೆ ಲಕ್ಷ ಕೊಡೋಕ್ಕೆ ದುಡ್ಡು ಇರಲಿಲ್ಲ. ಎವ್ರಿ ಮಂತ್ ಕೊಡ್ತೀನಿ ಅಂತ ಒಪ್ ಒಪ್ಕೊಂಡೆ. ಆಮೇಲೆ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಕೊಡ್ತಾಯಿದ್ದೆ ಅವ್ರಿಗೆ ಎವ್ರಿ ಮಂತ್. ಸೊ ನಂಗೊಂದು ಕಾರ್ ಸಿಕ್ಕಾಗಾಯ್ತಾ. ಸೊ ಸಿಕ್ತು, ಜಾ ಉಡಾಯಿಸ್ತಿದ್ದೆ, ಊರಿಂದ ಊರಿಗೆ ಹೋಗೋದು ಮಾಡೋದು, ಡ್ರೈವ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು. ಹೀಗೆ ಯಾರೋ ಹೇಳಿದ್ರು ಭದ್ರಾವತಿನಲ್ಲಿ there is like Kuvempu ಯೂನಿವರ್ಸಿಟಿನಲ್ಲಿ there is a requirement. ಅಲ್ಲಿ ಚಿದಾನಂದ ಗೌಡ್ರು ಕುವೆಂಪು ಅವರ ಅಳಿಯ was vice chancellor, Praveen Pande was registrar ಶಂಕರ್ಘಟ್ಟದಲ್ಲಿ.
Shankaraghatta. ಹ್ಞೂ
ಓಕೆ, ಅಲ್ಲಿ ಹೋದೆ, ನಕ್ಸಲೈಟ್ಸ್ ಆವಾಗ ಜಾಸ್ತಿ ಇದ್ದರು.
ಹ್ಞೂ
ಲೈಕ್ ಅಲ್ಲಿ ಹೋದೆ, ಅಲ್ಲಿ ಇವರು ಚಿದಾನಂದ ಗೌಡ್ರು ಕುವೆಂಪು ಅವರ ಅಳಿಯ, ಅಲ್ಲಿ ಹೋಗಿ ಮೀಟಿಂಗಲ್ಲಿ ಲೈಕ್ ಹೇಗೆ ಬಂದ್ರಿ ನೀವು ಅಂತ ಕೇಳಿದ್ರು. Like I told I drove and came. And ನನಗೆ ಏನಪ್ಪ ಹೆಂಗಸು ಡ್ರೈವ್ ಮಾಡ್ಕೊಂಡು
ಡ್ರೈವ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ.
ಡ್ರೈವ್ ಮಾಡ್ಕೊಂಡ್ ಬಂದಿದ್ದಾಳೆ ಅಂತ ಅವ್ರಿಗೊಂದ್ಸತಿ ಅದು ಇದಕ್ಕೆ ಭದ್ರಾವತಿಗೆ ಬಂದಿದ್ದಾಳೆ ಅಂತ ಒಂದ್ಸತಿ ಶಾಕ್ ಆಯ್ತು ಅವ್ರಿಗೆ. ಆಮೇಲೆ ಹೇಳಿದ್ರು ಇಲ್ಲಿ ಪಂಪವನ ರಿಕ್ವೈರ್ಮೆಂಟ್ ಇದೆ ಮಾಡೋಕ್ಕೆ, ಪಂಪನ ಬಗ್ಗೆ ಒಂದು ವನ ಮಾಡಬೇಕು. ಓಕೆ, ಪಂಪನ ಥೀಮ್ ಪಂಪ.
ಆ ಥೀಮ್ ಪಂಪನ್ ಥೀಮ್, ಕವಿ ಪಂಪ. ಹ್ಞೂ
ಆಮೇಲೆ ನನಗೆ ಕನ್ನಡ ಅಲ್ಲ ನಂದು, ಸೆಕೆಂಡ್ ಲ್ಯಾಂಗ್ವೇಜ್ ಸ್ಯಾನ್ಸ್ಕ್ರಿಟು.
ಹಾಂ
ನನಗೆ ಪಂಪನ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಮಹಾಕವಿ ಪಂಪ, ಓಕೆ, ನನಗೇನು ಗೊತ್ತಿರಲಿಲ್ಲ. ಆಮೇಲೆ ಬಂದೇ ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ದೀನಿ, ಇವ್ರು ಜೋರಾಗಿ ಒಪ್ಕೊಂಬಂದ್ಬಿಟ್ಟಿದ್ದೀನಿ ಪಂಪವನ ಮಾಡ್ತೀನಿ ಅಂತ, ಏನು ಮಾಡಲಿ ಪಂಪವನ ಅಂದರೆ ಅಂತ. ಅದಕ್ಕೆ ನಮ್ಮಣ್ಣ ಅಗೇನ್ ಯೋಗ ನರಸಿಂಹ ಬುದ್ಧಿವಂತ ಅಣ್ಣ ಇದ್ದ ಇದ್ದ ಅಂತ ಹೇಳದ್ನಲ್ಲ ನಂದು ಫಸ್ಟ್ ಅಣ್ಣ, ಅವನನ್ನು ಕೇಳಿದೆ, ನೋಡು ಹೇಳಿದಾರೆ ನಾನೇನೋ ಮಾಡಲಿ. ಅದಕ್ಕೆ ಅವನೇ ಇಲ್ಲ, ನೀ ಜಿ ಎಸ್ ಶಿವರುದ್ರಪ್ಪ ಅವ್ರ ಹತ್ರ ಹೋಗಿ ನೀನು ಅಂದ. ಜಿ ಎಸ್ ಶಿವರುದ್ರಪ್ಪ ಅವ್ರ ಹತ್ರ ಹೋಗು. ಆಮೇಲೆ ಜಿ ಎಸ್ ಶಿವರುದ್ರಪ್ಪ ಅವ್ರ ಮನೆಯಲ್ಲಿದೆ, ಮನೆಯಲ್ಲಿದೆ ಜಿ ಎಸ್ ಶಿವರುದ್ರ ಶಿವರುದ್ರಪ್ಪ ಅವ್ರದ್ದು. ಹಾಗೂ ಈಗ ಯಾರ ಹತ್ರ ಕೇಳ್ಕೊಂಡು ಅವ್ರನ್ನ ಇವ್ರನ್ನ ಕೇಳ್ಕೊಂಡು ಹುಡುಕ್ತೆ. ಅವ್ರ ಮನೆಗೆ ಹೋದೆ. I had very very good warm welcome and all. ನಾನು ಅವ್ರನ್ನ ಕೇಳಿದೆ, ನನಗೆ ಇವಾಗ ಒಂದು ಪಂಪನ ಬಗ್ಗೆ ನಾನೊಂದು ಇದು ಮಾಡಬೇಕು, ನಿಮಗೆ ಪಂಪನ ಬಗ್ಗೆ ಎಲ್ಲ ಗೊತ್ತು, ನಾನು ಹೇಗೆ ಮಾಡಲಿ, ನಾನು ಇವಾಗ ಏನು ಮಾಡಲಿ ಪಂಪನ ಬಗ್ಗೆ ಗಾರ್ಡನ್ ಒಂಬತ್ತು ಎಕರೆಯಲ್ಲಿ, ಹ್ಞೂ ಕುವೆಂಪು ಯೂನಿವರ್ಸಿಟಿ ಎಂಟ್ರೆನ್ಸಲ್ಲಿ.
ಒಂಬತ್ತು ಎಕರೆ. ಹಾಂ
ಅದಕ್ಕೆ ಅವರು ನಂಗೊಂದು ಬುಕ್ ಕೊಟ್ಟರು, ಪಂಪನ ಪುಷ್ಪೋದ್ಯಾನ ಅಂತ. ಆ ಪಂಪನ ಪುಷ್ಪೋದ್ಯಾನನ ನಾನು ಅದನ್ನು ತೊಗೊಂಬಂದ್ಬಿಟ್ಟೆ ಮನೆಗಂತಲೂ. ಅವರೇನೋ ಒಂದು ಸ್ವಲ್ಪ ಹೇಳಿದ್ರು, ತಲೆಗೆ ಹೋಗಲಿಲ್ಲ. ಆಮೇಲೆ ಮನೆಗೆ ತೊಗೊಂಬಂದಿದ್ದೀನಿ. ಬಂದೆ, ಏನು ಕ್ಯೂರಿಯಾ ಬರ್ತಿದ್ದಾಗೆ ಬುಕ್ ಓಪನ್ ಮಾಡಿ ಏನಿದೆ ಅದರಲ್ಲಿ ನೋಡಿದ್ರೆ ಬರೀ ಹಳೆಗನ್ನಡ, ಗೆಲ್ಗೆ ಬಲ್ಗೆ ಅಂದ್ಕೊಂಡು. ಆಮೇಲೆ ನನಗೆ ಹಳೆಗನ್ನಡ ಒಂದು ಅಕ್ಷರ ಅರ್ಥ ಆಗ್ತಾ ಇಲ್ಲ. ಏನಪ್ಪ ಇದನ್ನು ಹಿಂಗೆ ಇದು ಅರ್ಥ ಮಾಡ್ಕೊಳ್ಳೋದ್ರಿಂದ ಪಂಪನ ಪುಷ್ಪೋದ್ಯಾನ. ಆಮೇಲೆ ನಮ್ಮಣ್ಣ ಹೇಗೇನು ನಮ್ಮ ಅಣ್ಣಂಗೆ ಇಲ್ಲ ನೋಡು ಅವ್ರು ಬುಕ್ ಕೊಟ್ಟರು, ಇದರಲ್ಲಿ ಓದಿ ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ. ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ಇದರಲ್ಲಿ. ಅದಕ್ಕೆ ಅವನೇ ಅವನೇನು ಹೇಳ್ದೆ, ಅವನ ಕ್ಲಾಸ್ಮೇಟ್ ಒಬ್ಬರು ವೆಂಕಟ್ ಸುಬ್ರಾವ್ ಅಂತನೋ ಯಾರೊಬ್ರು ನಮ್ಮ ಅಣ್ಣನ ಕ್ಲಾಸ್ಮೇಟು, ಕನ್ನಡ ಪ್ರೊಫೆಸರು, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡು, ನಾನು ಅವ್ರಿಗೆ ಫೋನ್ ಮಾಡಿಕೊಡ್ತೀನಿ ನಿನಗೆ, ಕಾಂಟ್ಯಾಕ್ಟ್ ಮಾಡೋರು ಎಕ್ಸ್ಪ್ಲೈನ್ ಮಾಡ್ತಾರೆ. ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಹೇಗೆ ಇದೆ, ಹೇಗೆ Pampa, how he dreamed about ಉದ್ಯಾನವನ ಅಂತ. ನಿಜ ಹೇಳ್ತೀನಿ, that day I was thrilled actually.
ಹಾಂ
Like actually ಪಂಪಂಗೆ ಸಾವಿರ ವರ್ಷದ ಕೆಳಗಡೆ ಉದ್ಯಾನದ ಬಗ್ಗೆ ಆ ಥರ ಡ್ರೀಮ್ ಇತ್ತ ಅಂತ.
ಆ ಕಲ್ಪನೆ ಇತ್ತು.
ಹ್ಞೂ ಅವನು ನಾರಂಗಿ ಫಲಗಳು, ನಾರಂಗಿ ಫಲಗಳು ಅಂದರೆ ಎಲ್ಲ ಕಿತ್ತಳೆ ಹಣ್ಣು, ನಿಂಬೆಹಣ್ಣು ಇದೆಲ್ಲ ಇರುತ್ತಲ್ಲ, ಅದು ಎಷ್ಟೋ ವೆರೈಟೀಸ್ ನಾರಂಗಿ ಫಲಗಳ ಹೆಸರುಗಳು ಹಾಕಿದ್ದಾನೆ. ಚಕ್ಕೋತ, ಆಮೇಲೆ ಕಿತ್ತಳೆ ಹಣ್ಣು, ನಿಂಬೆಹಣ್ಣು, ಮೂಸುಂಬಿ, ಆಮೇಲೆ ಅದಕ್ಕೆಲ್ಲ ಒಂದೊಂದು ಇದು ಆಮ್ಲ, ಇದು ನಮ್ಮ ಇದು ನಲ್ಲಿಕಾಯಿ, ಆಮೇಲೆ ಅದ್ರ ಬಗ್ಗೆ ಅದರದ್ದೇ ಒಂದು ಸೆಕ್ ಸೆಗ್ಮೆಂಟ್ ಇದೆ. ಆಮೇಲೆ ಮಲ್ಲಿಗೆನಲ್ಲಿ ಹದಿನಾಲ್ಕು ಜಾತಿದು ಮಲ್ಲಿಗೆ ಹೆಸರಿಸಿದ್ದಾರೆ. ಲೈಕ್ ಆ ಗುಂಡು ಮಲ್ಲಿಗೆ, ಸೂಜು ಮಲ್ಲಿಗೆ, ಆ ಮಲ್ಲಿಗೆ, ಈ ಮಲ್ಲಿಗೆ, ಏಳು ಸುತ್ತಿನ ಮಲ್ಲಿಗೆ, ಆ ಥರ. ಆಮೇಲೆ ನನ್ನ ಚಾಲೆಂಜ್ ನೋಡಿ ನಂದು, ನಾನೇನು ಮಾಡಿದೆ, ಲೈಕ್ ಮಲ್ಲಿಗೆ ಅಷ್ಟು ಇದು ಮಾಡಿದಾರಲ್ಲ, ಈಗ ಅಲ್ಲಿ ಇಲ್ಲಿ ಅವರು ಇವರು ಕೇಳಿ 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 ಹದಿಮೂರು ಹನ್ನೆರಡು ವೆರೈಟಿ ಮಲ್ಲಿಗೆ ಗಿಡ ಕಲೆಕ್ಟ್ ಮಾಡಿದೆ ನಾನು. ಅದನ್ನು ಕಲೆಕ್ಟ್ ಮಾಡಿದೆ. ಆಮೇಲೆ ಅವ್ನು ಏನೇನೇನೇನೋ ಹೇಳಿದ. ಆಮೇಲೆ ಏಲಕ್ಕಿ ಬಗ್ಗೆ ಭಾಳ ಹೇಳಿದ್ರು. ಅದಕ್ಕೋಸ್ಕರ ಏಲಕ್ಕಿ ಹಾಕಬೇಕಲ್ಲ, ಏಲಕ್ಕಿ ಹಾಕಬೇಕಾದ್ರೆ ತೊರೆ ಇರಬೇಕು, ತೊರೆ ಪಕ್ಕ ಹಾಕ್ಬೇಕು ಏಲಕ್ಕಿ.
ನೀರು ಹರಿಬೇಕಲ್ಲಿ.
ಹಾಂ ಹಾಂ ಹರಿತಾ ಇರಬೇಕು.
ಹ್ಞೂ
ಅದಕ್ಕೆ ಒಂದು ವಾಟರ್ ಫಾಲ್ ಕ್ರಿಯೇಟ್ ಮಾಡಿದೆ. ವಾಟರ್ ಫಾಲ್ ಕ್ರಿಯೇಟ್ ಮಾಡಿ ಅದನ್ನು ಜಿಗ್ಜ್ಯಾಗ್ ವೇನಲ್ಲಿ ಹರ್ಕೊಂಡು ಹೋಗೋ ಥರ. ಅವಾಗಲೇ ಒಂದು ಪಾಂಡ್ ಕ್ರಿಯೇಟ್ ಮಾಡಿದೆ, ಒಂಥರ ಜಿಗ್ಜ್ಯಾಗ್ ವೇನಲ್ಲಿ ಒಂದು ಪಾಂಡ್ ಕ್ರಿಯೇಟ್ ಮಾಡಿದೆ. Because of ಏಲಕ್ಕಿ ಇದೆಲ್ಲ ಬಂತು ನನ್ನ ತಲೆಗೆ.
ಹ್ಞೂ
ಸೊ ಕ್ರಿಯೇಟ್ ಮಾಡಿ ಆ ಏಲಕ್ಕಿ ಇದನ್ನು ಹಾಕಿ ಆ ಪಾಂಡ್ಗೆ ಹರಿಯೋ ಥರ ಮಾಡಿ ಅದೆಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ಪ್ರವೀಣ್ ಪಾಂಡೆ ಅವರು ಸತ್ತೋದ್ರು, ರಿಜಿಸ್ಟರ್ ಕ್ಯಾನ್ಸರ್ ಬಂದು ಎಲ್ಲ ಸ್ಟ್ಯಾಂಡ್ ಸ್ಟಿಲ್ ಆಗೋಯ್ತು, ನಿಂತೋಯ್ತು.
ರಿಜಿಸ್ಟರ್.
ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾಯಿತ್ತು. ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ನನಗೆ ಒಂದು ಯಾವುದೋ ಒಂದು ಡಿಪ್ಲೊಮೊ ಕೋರ್ಸ್ ಆನ್ಲೈನಲ್ಲಿ ಯಾವುದೋ ಒಂದು ತೊಗೊಂಡೆ ಆರ್ಕಿಟೆಕ್ಚರ್ ಇದರಲ್ಲಿ. See, I started developing knowledge about civil and plumbing, electrical, ಎಲ್ಲಾದರೂ ನಾಲೆಜ್ ಡೆವಲಪ್ ಆಗಿಬಿಡ್ತು. ಆಮೇಲೆ ನಾನು I used to I used to ಇದುವರೆಗೂ twenty six swimming pool designs ಮಾಡಿದ್ದೀನಿ and and I have executed and cobble stone work, country club work ಮಾಡಿದೆ. ಎಲಿಟಾ ಪ್ರಾಮಿನೇಡಲ್ಲಿ ಅಲ್ಲಿ ಕಾಬಲ್ ಸ್ಟೋನ್ ವರ್ಕ್ ಎಲ್ಲ ಇದೆಯಲ್ಲ, ಎಲ್ಲ everything I only did it. And ಆಮೇಲೆ ಏನಾಯಿತು ಅಂತ ಹೇಳಿದ್ರೆ, ಅದಾದಮೇಲೆ ಸೊ ಯೂನಿವರ್ಸಿಟಿನವರೇ ನನ್ನನ್ನು ಕನ್ಸಿಡರ್ ಮಾಡಿದ್ದಾರೆ ಅಂದ್ಬಿಟ್ಟು people started turning towards me.